ವೀಕ್ಷಕರೇ, ನಾಳೆ ಅಮಾವಾಸ್ಯೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೇಳು ಅಮಾವಾಸ್ಯೆ ನಾಳೆ ಆಚರಣೆ ಮಾಡ್ತಾರಾ ಅಥವಾ ನಾಡಿದ್ದು ಆಚರಣೆ ಮಾಡ್ತಾರಾ? ಸಮಯ, ದಿನ, ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಒಂದು ಗೊಂದಲ ಅನ್ನುವಂಥದ್ದು ಇರುತ್ತೆ, ಅಮಾವಾಸ್ಯೆಯನ್ನು ನಾಳೆ ಆಚರಣೆ ಮಾಡ್ತಾರಾ ಅಥವಾ ನಾಡಿದ್ದು ಆಚರಣೆ ಮಾಡ್ತಾರಾ ಅಂತ. ಪ್ರತಿ ಅಮಾವಾಸ್ಯೆ ಆಗಿರ್ಬೋದು ಅಥವಾ ಹುಣ್ಣಿಮೆ ಆಗಿರ್ಬೋದು, ಅದರದೇ ಆದ ಒಂದು ಆಚರಣೆ ಅನ್ನುವಂಥದ್ದು ಇರುತ್ತೆ. ಅದೇ ರೀತಿ ಫಾಲ್ಗುಣ ಮಾಸದಲ್ಲಿ ಅಮಾವಾಸ್ಯೆ ಇರುವಂಥದ್ದು. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಫಾಲ್ಗುಣ ಅಮಾವಾಸ್ಯೆಯು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನಾಂಕದಂದು ಬರುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅಮಾವಾಸ್ಯೆಯ ದಿನ ಪೂರ್ವಜರು ಭೂಮಿಗೆ ಬರುತ್ತಾರೆ. ಅಮಾವಾಸ್ಯೆಯ ದಿನದಂದು ಕರಾಳ ರಾತ್ರಿ ಅನ್ನುವಂಥದ್ದು ಒಳಗೊಂಡಿರುತ್ತದೆ. ಈ ಒಂದು ಅಮಾವಾಸ್ಯೆಯು ಇವಾಗ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಕೊನೆಯ ವಾರದಲ್ಲಿ ಬಂದಿದ್ದು, ಈ ಒಂದು ಅಮಾವಾಸ್ಯೆಯನ್ನ ನಾಳೆ ಇಪ್ಪತ್ತೇಳನೇ ತಾರೀಕು ಆಚರಣೆ ಮಾಡ್ತಾರಾ ಅಥವಾ ಇಪ್ಪತ್ತೆಂಟನೇ ತಾರೀಕು ಆಚರಣೆ ಮಾಡ್ತಾರಾ ಅಂತ ತುಂಬ ಜನಕ್ಕೆ ಒಂದು ಗೊಂದಲ ಇರುತ್ತೆ. ಪಂಚಾಂಗದ ಪ್ರಕಾರ ಈ ವರ್ಷ ಫಾಲ್ಗುಣ ಅಮಾವಾಸ್ಯೆ ತಿಥಿಯು ಫೆಬ್ರವರಿ ಇಪ್ಪತ್ತೇಳರಂದು ಬೆಳಿಗ್ಗೆ ಎಂಟು ಐವತ್ತೈದರಿಂದ ಪ್ರಾರಂಭವಾಗುತ್ತದೆ. ಹೀಗೆ ಪ್ರಾರಂಭವಾದಂಥ ಅಮಾವಾಸ್ಯೆಯ ದಿನವು ಮರುದಿನ ಅಂದರೆ ಫೆಬ್ರವರಿ ಇಪ್ಪತ್ತೆಂಟು ಬೆಳಿಗ್ಗೆ ಆರು ಹದಿನಾಲ್ಕಕ್ಕೆ ಕೊನೆಗೊಳ್ಳುತ್ತದೆ. ಹಾಗಾಗಿ ಈ ಒಂದು ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಂದು ಈ ಒಂದು ಅಮಾವಾಸ್ಯೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಒಟ್ಟಿನಲ್ಲಿ ನಾಳೆ ಫೆಬ್ರವರಿ ಇಪ್ಪತ್ತೇಳರಂದು ಈ ಒಂದು ಅಮಾವಾಸ್ಯೆಯನ್ನು ಕರ್ನಾಟಕದಾದ್ಯಂತ ಆಚರಣೆ ಮಾಡಲಾಗ್ತಾ ಇದೆ ಅಂತಲೇ ಹೇಳ್ಬೋದು. ಈ ಒಂದು ಅಮಾವಾಸ್ಯೆ ದಿನದಂದು ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ದೇವರಿಗಾಗಿ ಏನೆಲ್ಲ ವಿಶೇಷವಾದ ಒಂದು ಸಿಹಿ ತಿಂಡಿಗಳನ್ನು ಮಾಡ್ತೀರಾ ಅಂತ ತಪ್ಪದೆಲ್ಲರೂ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಪೇಜನ್ನು ಫಾಲೋ ಮಾಡಿ. Thank you.